news Karnataka 1ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka 1 ಚಾನೆಲ್ಗೆ ಸ್ವಾಗತ. ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ವಿಜಯಪುರ ಮಂಡಿಬೆಲೆ ರಸ್ತೆಯ ಪುರಾತನ ಕಾಲದ ಹುತ್ತದ ದೇವಾಲಯದಲ್ಲಿ ಷಷ್ಠಿ ಹಬ್ಬದ ಬಿಗ್ ಬ್ರೇಕಿಂಗ್ ನ್ಯೂಸ್. ನೂರಾರು ಮಹಿಳೆಯರು, ಮಕ್ಕಳು ಹಾಗೂ ಭಕ್ತಾದಿಗಳು ದೇವಾಲಯಕ್ಕೆ ಆಗಮಿಸಿ ಹುತ್ತಕ್ಕೆ ಪೂಜೆಯನ್ನ ಸಲ್ಲಿಸಿದ ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಎಂಬ ಗಾದೆಯಂತೆ ಸಮಾಜ ಸೇವಕ ದಾನಿಗಳಾದ ಮಟನ್ ರಮೇಶ್ ಅವರು ಸುಮಾರು ವರ್ಷಗಳಿಂದ ಇದ್ದಂತಹ ಹಳೆ ಚಪ್ಪಡಿಗಳ ಗುಡಿ ಒಳಗೆ ಚಿಕ್ಕದಾಗಿದ್ದ ಹುತ್ತ ಇಂದು ಅದು ದಿನೇ ದಿನೇ ದೊಡ್ಡದಾಗಿ ಬೆಳೆದುಕೊಂಡು ಬರುತ್ತಿದ್ದು, ಮಳೆ ಗಾಳಿ ಎನ್ನದೆ ದಿನೇ ದಿನೇ ಹುತ್ತ ಕರಗಿ ಹೋಗುತ್ತಿತ್ತು. ಹುತ್ತಕ್ಕೆ ನೂತನವಾಗಿ ದೇವಾಲಯವನ್ನ ನಿರ್ಮಿಸಬೇಕೆಂದು ಸ್ಥಳೀಯವಾಗಿ ವಾಸವಿದ್ದ ವಿಜಯಪುರ ಪಟ್ಟಣದ ಸಮಾಜ ಸೇವಕರು, ಧಾರ್ಮಿಕ ಚಿಂತಕರು, ದಾನಿಗಳಾದ ಮಟನ್ ರಮೇಶ್ ಅವರು ಈ ದೇವಾಲಯದ ಉಸ್ತುವಾರಿಯನ್ನ ವಹಿಸಿಕೊಂಡು ವಾಸ್ತುಶಿಲ್ಪ ಪ್ರಕಾರವಾಗಿ ದೇವಾಲಯವನ್ನ ಸ್ವತಃ ಕೈಲಾದಷ್ಟು ಸಹಾಯವನ್ನ ಮಾಡಿ ಭಕ್ತಾದಿಗಳ ಸಹಕಾರದಿಂದ ದೇವಾಲಯವನ್ನ ವಿಜಯಪುರ ಪಟ್ಟಣದಿಂದ ಮಂಡಿಬೆಲೆ ರಸ್ತೆಯ ಸುಮಾರು ವರ್ಷಗಳಿಂದ ಹುತ್ತ ದೊಡ್ಡದಾಗಿ ಬೆಳೆದು ನಿಂತಿರುವ ಹುತ್ತಕ್ಕೆ ದೇವಾಲಯವನ್ನ ನಿರ್ಮಿಸಿ ಜೀರ್ಣೋದ್ಧಾರವನ್ನ ಮಾಡಿ ಇದೀಗ ಈ ಹುತ್ತ ಪ್ರಸಿದ್ಧಿಯನ್ನ ಪಡೆದುಕೊಂಡಿದೆ. ಹಬ್ಬಗಳಲ್ಲಿ ವಿಶೇಷ ಪೂಜೆಗಳು, ಭಜನೆಗಳು ನಡೆಯುತ್ತಾ ಬರುತ್ತದೆ. ಈ ದೇವಾಲಯಕ್ಕೆ ಆಗಮಿಸಿ ತಮ್ಮ ಇಷ್ಟಾರ್ಥ ಭಕ್ತಾದಿಗಳು ಕೋರಿಕೊಂಡ್ರೆ ಮನಸ್ಸಿನಲ್ಲಿ ನೆನೆದು ಪೂಜೆಯನ್ನ ಸಲ್ಲಿಸಿದ್ರೆ ತಮ್ಮ ಕೋರಿಕೆಗಳು ನೆರವೇರುತ್ತದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ವಿಜಯಪುರ ಪಟ್ಟಣದ ಮಂಡಿಬೆಲೆ ರಸ್ತೆಗೆ ಹೊಂದಿಕೊಂಡಿರುವ ಪುರಾತನವಾದ ಹುತ್ತ ಎತ್ತರಕ್ಕೆ ಬೆಳೆದು ನಿಂತಿರುವ ಹುತ್ತ ದೇವಾಲಯ ಅಂತ ಕರೆಯುವ ವಾಡಿಕೆ ಇರುವುದಕ್ಕೆ ಹುತ್ತ ದೇವಾಲಯ ಅಂತ ಕರೆಯುತ್ತಾರೆ. ಈ ಹುತ್ತ ದೇವಾಲಯ ಚಿಕ್ಕದಾದ ಗುಡಿಯಲ್ಲಿ ಹುತ್ತ ಚಿಕ್ಕದಾಗಿತ್ತು. ಕಾಲಕ್ರಮೇಣ ಅತಿ ದೊಡ್ಡದಾಗಿ ಬೆಳೆಯಲು ಆರಂಭಿಸಿದಾಗ ಹುತ್ತ ದೇವಾಲಯ ಪಕ್ಕದ ನಿವಾಸಿ ದಾನಿಗಳು, ಸಮಾಜ ಸೇವಕರಾದ ಮಟನ್ ರಮೇಶ್ ಅವರು ಅಪಾರ ಧಾರ್ಮಿಕ ಚಿಂತಕರು ಮತ್ತು ಸಮಾಜ ಸೇವೆಯಲ್ಲಿ ದೇವಾಲಯಗಳ ಬಗ್ಗೆ ಅಪಾರ ಭಕ್ತಿಯುಳ್ಳವರಾಗಿದ್ದು, ನೋಡಲು ಮೂರ್ತಿ ಚಿಕ್ಕದಾಗಿದ್ದರೂ ಕೀರ್ತಿ ದೊಡ್ಡದು ಎಂಬ ನಾಣ್ಣುಡಿಯಂತೆ ಇವರ ಸ್ವಭಾವ. ಪಟ್ಟಣದಲ್ಲಿ ಯಾವುದೇ ದೇವಾಲಯಗಳಲ್ಲಿ ಹಬ್ಬಗಳಿಗೆ ದೇವಾಲಯಗಳಲ್ಲಿ ಪೂಜೆಯನ್ನ ಸಲ್ಲಿಸುವುದು, ದೇವಾಲಯಕ್ಕೆ ಸಹಾಯ, ಬಡಜನರ ಮದುವೆಗಳಿಗೆ, ಯುವ ಪೀಳಿಗೆ ಕ್ರೀಡಾಕೂಟಗಳಿಗೆ ಯಾರೇ ಕಷ್ಟ ಅಂತ ಬಂದಾಗ ಕೈಲಾದಷ್ಟು ಸಹಾಯ ಮಾಡುವುದು ಇವರ ಕಾಯಕವಾಗಿದೆ. ಈ ಪುರಾತನ ಹುತ್ತಗುಡಿ ಶಿಥಿಲಾವಸ್ಥೆಗೆ ತಲುಪಿದಾಗ ಈ ಹುತ್ತಗುಡಿಯನ್ನ ಗಮನಿಸಿ ತನ್ನ ಕೆಲಸ ಕಾರ್ಯಗಳನ್ನ ಬಿಟ್ಟು ದಾನಿಗಳಾದ ಮಟನ್ ರಮೇಶ್ ಅವರ ನೇತೃತ್ವದಲ್ಲಿ ವಿಸ್ತಾರವಾದ ದೇವಾಲಯಗಳನ್ನ ಭಕ್ತಾದಿಗಳ ಸಹಾಯದ ಸಹಕಾರದಿಂದ ವಾಸ್ತವವಾಗಿ ಹುತ್ತ ದೇವಾಲಯವನ್ನ ನಿರ್ಮಿಸಿದ್ದಾರೆ.
ನಾಗಪಂಚಮಿಯಂದು ಹುತ್ತ ಹಿಂಭಾಗದಲ್ಲಿ ನಾಗರ ಕಲ್ಲು ಪ್ರತಿಷ್ಠಾಪಿಸಿ ಶಾಸ್ತ್ರೋಕ್ತವಾಗಿ ಹೋಮ ಹವನಗಳು, ಮಹಾಮಂಗಳಾರತಿ, ಪ್ರಸಾದ ವಿನಿಯೋಗಗಳು ನಡೆಸಿದರು. ಈ ದೇವಾಲಯಕ್ಕೆ ಹೂವುಗಳಿಂದ ಅಲಂಕರಿಸಲಾಗಿತ್ತು. ಈ ದೇವಾಲಯದಲ್ಲಿ ಪಟ್ಟಣ ಹಾಗೂ ಈ ಭಾಗದ ಭಕ್ತಾದಿಗಳು ಪ್ರತಿದಿನ ಪೂಜೆಗಳು ನಡೆಸಿಕೊಂಡು ಹೋಗುತ್ತಿದ್ದರು. ಭಕ್ತಾದಿಗಳಿಗೆ ಕಷ್ಟಗಳ ಬಗ್ಗೆ ಬೇಡಿಕೊಂಡಾಗ ಕಷ್ಟಗಳು ದೂರವಾಗುತ್ತಿತ್ತು. ಈ ಹುತ್ತ ದೇವಾಲಯದಲ್ಲಿ ನಾಗಪ್ಪ ವಾಸಿಸುತ್ತಿರುವುದು ಸತ್ಯವಾಗಿದೆ. ಮಟನ್ ರಮೇಶ್ ಅವರ ನೇತೃತ್ವದಲ್ಲಿ ಹಬ್ಬಗಳ ದಿನಗಳಲ್ಲಿ ಪೂಜಾ ಕಾರ್ಯಕ್ರಮಗಳು ಹಾಗೂ ಭಕ್ತಿಗೀತೆಗಳು, ದೇವರ ನಾಮಗೀತೆಗಳ ಕಾರ್ಯಕ್ರಮ ಆಯೋಜಿಸುತ್ತಾರೆ. ಸಮಾಜ ಸೇವಕರು, ದಾನಿಗಳು, ಹುತ್ತ ದೇವಾಲಯದ ಉಸ್ತುವಾರಿಗಳಾದ ಮಟನ್ ರಮೇಶ್ ಅವರು ಹಾಗೂ ಇನ್ನು ಅನೇಕ ಮುಖಂಡರು, ಮಹಿಳೆಯರು, ಭಕ್ತಾದಿಗಳು ಆಗಮಿಸಿ ದೇವರ ದರ್ಶನವನ್ನ ಪಡೆದು ಪ್ರಸಾದವನ್ನ ಸ್ವೀಕರಿಸಿದರು. ಈ ಸಮಯದಲ್ಲಿ ಹುತ್ತ ದೇವಾಲಯದ ಬಗ್ಗೆ ಸಮಾಜ ಸೇವಕರು, ದಾನಿಗಳು, ಹುತ್ತ ದೇವಾಲಯದ ಉಸ್ತುವಾರಿಗಳಾದ ಮಟನ್ ರಮೇಶ್ ಅವರು ಸುದ್ದಿಗಾರರ ಜೊತೆಗೆ ವಿವರವಾಗಿ ಮಾತನಾಡಿದರು.
ನಿಮ್ಮ ಹೆಸರು ಅಲ್ಲಿಂದ?
ನನ್ನ ಹೆಸರು ರಮೇಶ್ ಅಂತೇಳಿ.
ಜೋರ್ಗ.
ಇಲ್ಲಿ ಈ ಮಂಗಸಂದ್ರ ಗ್ರಾಮದಲ್ಲಿ ಮಂಡಿಬೆಲೆ ರಸ್ತೆಯಲ್ಲಿ ಸುಮಾರು 1993ರಲ್ಲಿ ಚಿಕ್ಕದಾಗಿ ಗುಡಿ ಇತ್ತು ಇಲ್ಲಿ. ಆ ಚಿಕ್ಕದಾಗಿ ಗುಡಿ ಇದ್ದಾಗ 2001ರಲ್ಲಿ ನಾವು ಇಲ್ಲಿ ಬಂದ್ವಿ. ಆಗ ಇಲ್ಲಿ ಬಂದಾಗ ಅಕ್ಕಪಕ್ಕ ಯಾವ ಮನೆ ಮನೆಗಳು ಯಾವ ಇರಲಿಲ್ಲ. ಸಣ್ಣದಾಗಿ ಒಂದು ದೇವಸ್ಥಾನ ಇತ್ತು. ಆ ದೇವಸ್ಥಾನ ಬಂದಾಗ ಇಲ್ಲಿ ಪಕ್ಕದಲ್ಲಿ ನಾವು ನೋಡಿದಾಗ ಚಿಕ್ಕದಾಗಿ ಹುತ್ತಾ ಇದ್ದಾಗ ಏನೋ ಇಲ್ಲಿ ಸಣ್ಣದಾಗಿದೆ, ಏನೋ ಒಂದು ದೇವಸ್ಥಾನ ಗುಡಿ ಮಾಡಬೇಕು ಅಂತೇಳಿ ನಾವು ಒಂದು ಅದನ್ನು ಅಯ್ಯಪ್ಪನ ಬೇಡ್ಕೊಂಡಾಗ ಪಕ್ಕದಲ್ಲಿ ಇಲ್ಲಿ ಜಾಗಗಳೆಲ್ಲ ತಗೊಂಡು ನಾವು ಒಂದು ಮನೆ ಕಟ್ಟೋಂಥ ಅವಕಾಶ ಆಯಿತು. ನಾವು ಏನು ಬೇಡ್ಕೊಂಡ್ರು ನಮಗೆ ಮುಂದುವರಿಸ್ತಾ ಇದ್ದಾರೆ, ಕೊಡ್ತಾ ಇದ್ದಾನೆ. ಅದರಿಂದ ನಮಗೆ ಪರಮಾತ್ಮ ಎಲ್ಲರಿಗೂ ಒಳ್ಳೇದಾಗಲಿ ಅಂತೇಳಿ ಎಲ್ಲ ಜನಗಳಿಂದ ಎಲ್ಲ ಥರವಾಗೂ ಒಂದು ದೇವಸ್ಥಾನ ಇಟ್ಕೊಂಡು ಪೂಜೆಗಳು ಸಲ್ಲಿಸ್ತಾ ಇದ್ವಿ. ಎಲ್ಲರಿಗೂ ಒಳ್ಳೇದಾಗ್ತಾ ಇದೆ.
ಆಮೇಲೆ ಅಭಿವೃದ್ಧಿ ಯಾವ ಥರ?
93ರಿಂದ ಅಭಿವೃದ್ಧಿ ಆಗಿರ್ತಕ್ಕಂಥ ದೇವಸ್ಥಾನ ಇದೆ. 93ರಿಂದ ಈಗಾಗಲೇ ಎಲ್ಲ ಥರವೂ ಊರಾಗಿದೆ. ಇಲ್ಲಿ ಏನು ಇಲ್ಲದಿದ್ದ ಒಂದು ಕಾಡು ಪ್ರದೇಶ ಇಲ್ಲಿ. ಮಂಡಿಬೆಲೆ ರೋಡು ಅಂದರೆ ಒಂದು ಘಾಟ್ ಸೆಕ್ಷನ್ ಇರ್ತಕ್ಕಂಥ ಸ್ಥಳಗಳು ಇವೆಲ್ಲ. ಇವತ್ತಿಷ್ಟು ಅಭಿವೃದ್ಧಿ ಆಗಬೇಕಾದ್ರೆ ಪರಮಾತ್ಮನೇ ಕಾರಣ ಅಂತೇಳಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಮತ್ತು ನಿಮಗೆ ಯಾವ ರೀತಿ ಅನ್ನಿಸ್ತಾ ಇದೆ?
ನಮಗೆ ಎಲ್ಲ ಥರವೂ ಪರಮಾತ್ಮ ನಮಗೆಲ್ಲ ಥರವೂ ಸೌಕರ್ಯ ಕೊಟ್ಟಿದ್ದಾನೆ, ಅನುಕೂಲ ಕೊಟ್ಟಿದ್ದಾನೆ, ಎಲ್ಲ ಥರವೂ ಒಳ್ಳೆಯದಾಗಿದೆ ನಮಗೆ. ಅದರಿಂದ ಅಯ್ಯಪ್ಪನ ನಂಬ್ಕೊಂಡಿದ್ದರಿಂದ ನಮಗೆ ಎಲ್ಲ ಥರವೂ.
ಮೊದಲು ಕಡಿಮೆ ಸಂಖ್ಯೆ ಬರ್ತಾ ಇದ್ರು, ಈಗ ಸುಮಾರು ನೂರಾರು ಜನ ಬರ್ತಾ ಇದ್ದಾರೆ.
ಬರ್ತಾ ಇದ್ದಾರೆ. ಎಲ್ಲ ಅವರು ಅವರ ಆತ್ಮದಿಂದ ಕೇಳ್ಕೊಂಡಾಗ ಎಲ್ಲರಿಗೂ ಒಳ್ಳೇದಾದ್ಮೇಲೆ ಎಲ್ಲ ಬರೆಯಬೇಕು, ಅವ್ರ ಪಾದಗಳು ಹಿಡಿಯಬೇಕು, ನಾವು ಬೆಳಗಬೇಕು ಅಂತ ಅನ್ಕೊಂಡಿದ್ದೀವಿ.
ನಿಮ್ಮ ಹೆಸರು?
ರಮೇಶ್.
ಷಷ್ಠಿ ಹಬ್ಬ ಇರೋದ್ರಿಂದ ತುಂಬ ಒಳ್ಳೇದಾಗ್ತಿದೆ ದೇವಸ್ಥಾನ. ಮುಂಚೆ ಈ ಥರ ಇರಲಿಲ್ಲ, ಈಗ ಚೆನ್ನಾಗಿ ಕಟ್ಟಿದ್ದಾರೆ. ಹಂಗಾಗಿ ಭಕ್ತಾದಿಗಳು ತುಂಬ ಜನ ಬಂದು ಇಲ್ಲಿ ಪೂಜೆ ಮಾಡ್ತಾರೆ, ಒಳ್ಳೇದಾಗುತ್ತೆ.
ಎಷ್ಟು ವರ್ಷದಿಂದ ನೀವು ಬರ್ತಾರೆ?
1 ಇಯರ್ ಆಯಿತು ನಾವು ಸರ್ ಇದು ಮಾಡಿ.
ಹೇಗೆ ಅನ್ಸುತ್ತೆ ನೀವು ದೇವ್ರು?
ಚೆನ್ನಾಗಿದೆ ಸರ್.
ನಿಮ್ಮ ಹೆಸರು?
ಗೀತಾ, ವಿಜಯಪುರ.
ಅಷ್ಟೇ.
ಹಬ್ಬ ಆಗೋದ್ರಿಂದ ಇಲ್ಲಿ ಪೂಜೆ ಚೆನ್ನಾಗಿ ನಡೆಯುತ್ತಿದೆ.
ಅಪ್ಪೋ, ಈ ಕಡೆ
ಇದು ಒಂದು ವರ್ಷ ಆಯ್ತು ಓಪನ್ ಆಗಿ. ಇಲ್ಲಿ ಚೆನ್ನಾಗಿ ಪೂಜೆ ಎಲ್ಲ ಆಗ್ತಾ ಇದೆ. ಎಲ್ಲ ಚೆನ್ನಾಗಿ ಆಚರಣೆ ಎಲ್ಲ ಮಾಡ್ತಾರೆ.
ಹೆಣ್ಮಕ್ಳೆಲ್ಲ ಬಂದು?
ಹೆಣ್ಮಕ್ಳೆಲ್ಲ ಬಂದು ಚೆನ್ನಾಗಿ ಪೂಜೆ ಮಾಡಿ ಎಲ್ಲ ಇದೆಲ್ಲ
ನಮ್ಮ ಹರಕೆ ಏನಿದೆ ಅದನ್ನು ಬೇಡಿಕೊಂಡು ಆ ಭಗವಂತ ನಮ್ಗೆ ಒಳ್ಳೇದಾಗಲಿ ಅಂತೇಳಿ ಅಂತ ನಾವು ಬಯಸ್ತಾ ಇದ್ದೀವಿ.
ಬಯಸ್ತಾ ಇದ್ದೀವಿ.
ನಿಮ್ಮ ಹೆಸರು?
ಆಶಾ ಅಂತ.
ರೆಡಿನಾ? ಹಾಂ.
ಈ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿಯವರ ಇವತ್ತು ರಥೋತ್ಸವ ಇರೋದ್ರಿಂದ ಮತ್ತು ಘಾಟಿ ಸುಬ್ರಹ್ಮಣ್ಯವರ ಷಷ್ಠಿ ಇರೋದ್ರಿಂದ ಈ ಹುತ್ತದ ದೇವಸ್ಥಾನ ವಿಶೇಷವಾಗಿ ನಮ್ಮ ರಮೇಶಣ್ಣವರು, ಮಟನ್ ರಮೇಶಣ್ಣವರು ಈ ದೇವಸ್ಥಾನ ನಿರ್ಮಿಸಿರ್ತಾರೆ. ಅವ್ರ ಪರವಾಗಿ ಇಲ್ಲಿ ಪ್ರತಿ ವರ್ಷ ಪ್ರತಿದಿನ ಪೂಜೆ ನಡೀತಾ ಇದೆ. ಇವತ್ತು ವಿಶೇಷವಾಗಿ ಅಂದರೆ ಘಾಟಿ ಸುಬ್ರಹ್ಮಣ್ಯ ಪರವಾಗಿ ಷಷ್ಠಿ ಪೂಜೆಯನ್ನು ಎಲ್ಲ ಮನೆ ಮಕ್ಕಳು ಮತ್ತು ಹೆಂಗಸರು ಮತ್ತು ಎಲ್ಲ ಇವರು ಮಹಿಳೆಯರು ಬಂದು ಪೂಜೆ ಸಲ್ಲಿಸ್ತಾ ಇದ್ದಾರೆ. ಅವ್ರಿಗೆಲ್ಲರಿಗೂ ಅಭಿನಂದನೆಗಳು ಮತ್ತು ನಮ್ಮ ರಮೇಶಣ್ಣು ಕೂಡ ಅಭಿನಂದನೆಗಳು. ಪ್ರತಿ ವರ್ಷ ಅಂತಾರೆ.
ಇಲ್ಲಿ ವಿಶೇಷತೆ?
ವಿಶೇಷತೆ ಅಂದರೆ ಆ ಭಗವಂತನು ನಾಗದೇವತೆ ಇರೋದ್ರಿಂದ ಇಲ್ಲಿ ರಮೇಶ್ವರಲ್ಲಿ ನಿರ್ಮಾಣ ಮಾಡಿ ಅವತ್ತಿಂದ ತಾನು ತುಂಬ ಚೆನ್ನಾಗಿ ಒಳ್ಳೆಯದಾಗಿದೆ. ಆಮೇಲೆ ಅದೇ ರೀತಿಯಾಗಿ ದೇವಸ್ಥಾನ ಇಂಪ್ರೂವ್ಮೆಂಟ್ ಆಗ್ತದೆ, ದೇವಸ್ಥಾನದಲ್ಲಿ ಒಳ್ಳೆಯದಾಗ್ತದೆ. ದಯವಿಟ್ಟು ಎಲ್ಲರೂ ಇದು ಮಾಡ್ತೀವಿ.
ನಿಮ್ಮ ಹೆಸರು?
ಬಾಬು ಅಂತ, ವಿಜಯಪುರ.
ನಾವು ಈ ದೇವಸ್ಥಾನಕ್ಕೆ ವರ್ಷ ವರ್ಷ ಬರ್ತಾ ಇರ್ತೀವಿ. ಎಲ್ರಿಗೂ ಒಳ್ಳೆಯದಾಗಲಿ ಅಂತ, ನಮ್ಮ ಕಷ್ಟ ಸುಖ ಏನಿದ್ರು ಕೂಡ ಇಲ್ಲಿ ಒಳ್ಳೆಯದಾಗುತ್ತೆ ಅಂತ ಒಂದು ನಂಬಿಕೆ ಇದೆ.
ಜೋರಾಗಿ.
ಅದರ ಪರವಾಗಿ ಎಲ್ಲ ಜನರು ಇದೇ ರೀತಿ ವರ್ಷ ವರ್ಷ ಬಂದು ಇಲ್ಲಿ ಸೇವೆ ಸಲ್ಲಿಸಿದರೆ ಎಲ್ರಿಗೂ ಒಳ್ಳೆಯದಾಗುತ್ತೆ ಅಂತ,
ನಮ್ಮ ಕುಟುಂಬಕ್ಕೆ, ನಮ್ಮ ಇದಕ್ಕೆ, ಎಲ್ಲದಕ್ಕೂ ಒಳ್ಳೆಯದಾಗುತ್ತೆ ಕಂಡು ಬರ್ತಾ ಇದೆ.
ಎಲ್ಲದಕ್ಕೂ ಒಳ್ಳೆಯದಾಗುತ್ತೆ ಅಂತ ನಂಬಿದ್ದೀವಿ. ಎಲ್ರಿಗೂ ಒಳ್ಳೆಯದಾಗಲಿ ಅಂತ ನಾವು ಹಾರೈಸ್ತಾ ಇದ್ದೀವಿ. ಹಾಗೂ ನಮ್ಮ ದೇವಸ್ಥಾನದ ಸದಸ್ಯರು ಇದು, ಇವ್ರ ಪರವಾಗಿ ಎಲ್ರಿಗೂ ಅನುಕೂಲ ಆಗಿದೆ. ಇನ್ನೂ ಅಷ್ಟು ಒಳ್ಳೆಯದಾಗಲಿ ಅಂತ ನಮ್ಮಲ್ಲಿ ಪ್ರಾರ್ಥನೆ.
ನಿಮ್ಮ ಹೆಸರು?
ಸರ್, ನಾಗರಾಜು.
ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ ಭೃಗುಣದಲ್ಲಿ.
ನಡುವಲಿ. ಈ ದೇಹವು ವಿನಾಶಿಯು, ನಾನಾತ್ಮ ಅಮರ ಜ್ಯೋತಿಯು.
ಈ ದೇಹವು ವಿನಾಶಿಯು, ನಾನಾತ್ಮ ಅಮರ ಜ್ಯೋತಿಯು.
ನಾನಾತ್ಮವಿಂದು ನಿಜದಲ್ಲಿ ವಾಸಿಸುವೆ ನಡುವಲಿ.
ಭ್ರುಕುಟಿ ನಡುವಲಿ. ಜ್ಯೋತಿ ಶಾಂತ ರೂಪನು, ಚೈತನ್ಯನು ಪ್ರಕಾಶನು.
ಈ ಜ್ಯೋತಿ ಶಾಂತ ರೂಪನು, ಚೈತನ್ಯನು ಪ್ರಕಾಶನು.
ಪವಿತ್ರನು ಶಕ್ತಿ ರೂಪನು, ಅವಿನಾಶಿಯು ಅವ್ಯಕ್ತನು.
ಅವಿನಾಶಿಯು ಅವ್ಯಕ್ತನು. ನಾನಾತ್ಮವಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ.
ಈ ದೇಹದೊಳಗೆ ರಾಜ ನಾನು, ಮನಬುದ್ಧಿ ಸಂಸ್ಕಾರ ಹೊಂದಿಹೆ.
ಈ ದೇಹದೊಳಗೆ ರಾಜನಾನು, ಮನಬುದ್ಧಿ ಸಂಸ್ಕಾರ ಹೊಂದಿಹೆ.
ಇಂದ್ರಿಯಗಳ ನೆರವಿನಿಂದ ಕರ್ಮಗಳನ್ನು ಮಾಡಿಹೆ.
ಕರ್ಮಗಳನ್ನು ಮಾಡಿಹೆ. ನಾನಾತ್ಮವಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ.
ಜನನ ಮರಣ ಚಕ್ರದಲ್ಲಿ ತಿರುಗುತ್ತಿರುವ ಆತ್ಮ ನಾನು.
ಜನನ ಮರಣ ಚಕ್ರದಲ್ಲಿ ತಿರುಗುತ್ತಿರುವ ಆತ್ಮ ನಾನು.
ಪರಮಧಾಮವಾಸಿಯಾದ ಪರಜ್ಯೋತಿ ಶಿವನ ಸುತನು.
ಪರಂಜ್ಯೋತಿ ಶಿವನ ಸುತ ನಾನಾತ್ಮವೆಂದು
ಬಿಂದು ನಿಜದಲ್ಲಿ
ವಾಸಿಸುವೆ ಭ್ರುಕುಟಿಲಳು.
news Karnataka 1 ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.